ಕರ್ತವ್ಯ ಲೋಪ ಹಿನ್ನೆಲೆ ಬಿಒ ರಾಜೇಗೌಡ ಅಮಾನತು. ಹಾಸನ ಜಿಲ್ಲೆ ಬೇಲೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಒ ಅಮಾನತುಗೊಳಿಸಿ ಮಲ್ಲಿಕಾರ್ಜುನ ರಾಮಚಂದ್ರಪ್ಪ ಆದೇಶ. ಮಲ್ಲಿಕಾರ್ಜುನ್ ಶಾಲಾ ಶಿಕ್ಷಣ ಇಲಾಖೆ ಅಧೀನ ಕಾರ್ಯದರ್ಶಿ. ಹಾಸನ ಡಿಡಿಪಿಐ ವರದಿಯಂತೆ ಬಿಒ ರಾಜೇಗೌಡ ಅಮಾನತು. ಭ್ರಷ್ಟಾಚಾರ, ಲೈಂಗಿಕ ಕಿರುಕುಳ, ಕೊಲೆ ಬೆದರಿಕೆ ಸೇರಿ ಹಲವು ಆರೋಪಗಳು. ಮೇಲ್ನೋಟಕ್ಕೆ ಆರೋಪ ಸಾಬೀತು ಹಿನ್ನೆಲೆ ಅಮಾನತುಗೊಳಿಸಿ ಆದೇಶ. ಇತ್ತೀಚೆಗೆ HK Suresh ಜೊತೆಗೆ ವಾಗ್ವಾದ ನಡೆಸಿದ್ದ ಬಿಒ ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಶಾಸಕರ ಜೊತೆ ವಾಗ್ವಾದ. ಆಹ್ವಾನ ಪತ್ರಿಕೆಯಲ್ಲಿ ತಮ್ಮ ಹೆಸರು ಹಾಕದೇ ಇದ್ದಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದ ಶಾಸಕ. ಈ ವೇಳೆ ಶಾಸಕರ ಜೊತೆಯಲ್ಲೇ ವೇದಿಕೆಯಲ್ಲೇ ಜಟಾಪಟಿ. ಕರ್ತವ್ಯ ಲೋಪ ಎಸಗಿದ ಹಿನ್ನೆಲೆಯಲ್ಲಿ ಬಿಒ ರಾಜೇಗೌಡ ಅವರನ್ನ ಅಮಾನತು ಮಾಡಲಾಗಿದೆ. ಇವರು ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ. ಕರ್ತವ್ಯ ಲೋಪ ಎಸಗಿದ ಹಿನ್ನೆಲೆಯಲ್ಲಿ ರಾಜೇಗೌಡ ಅವರನ್ನ ಅಮಾನತುಗೊಳಿಸಲಾಗಿದೆ. ಮಲ್ಲಿಕಾರ್ಜುನ ರಾಮಚಂದ್ರಪ್ಪ ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಇವರು ಶಾಲಾ ಶಿಕ್ಷಣ ಇಲಾಖೆಯ ಅಧೀನ ಕಾರ್ಯದರ್ಶಿ. ಹಾಸನ ಡಿಡಿಪಿಐ ವರದಿಯಂತೆ ಬಿಒ ರಾಜೇಗೌಡ ಅವರನ್ನ ಮಲ್ಲಿಕಾರ್ಜುನ್ ಅವರು ಅಮಾನತುಗೊಳಿಸಿದ್ದಾರೆ. ಇನ್ನು ರಾಜೇಗೌಡ ವಿರುದ್ಧ ಭ್ರಷ್ಟಾಚಾರ, ಲೈಂಗಿಕ ಕಿರುಕುಳ, ಕೊಲೆ ಬೆದರಿಕೆ ಸೇರಿ ಹಲವು ಆರೋಪ ಇದೆ. ಮೇಲ್ನೋಟಕ್ಕೆ ಅವರ ವಿರುದ್ಧ ಇದ್ದಂತಹ ಆರೋಪಗಳು ಸಾಬೀತಾದ ಹಿನ್ನೆಲೆಯಲ್ಲಿ ಅವರನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಇನ್ನು ಇದೇ ಬಿಒ ರಾಜೇಗೌಡ ಇತ್ತೀಚೆಗೆ ಶಾಸಕ HK Suresh ಅವರ ಜೊತೆ ಕೂಡ ವಾಗ್ವಾದ ನಡೆಸಿದ್ರು. ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಶಾಸಕರ ಜೊತೆ ವಾಗ್ವಾದವನ್ನ ನಡೆಸಿದ್ರು. ಆಹ್ವಾನ ಪತ್ರಿಕೆಯಲ್ಲಿ ತಮ್ಮ ಹೆಸರು ಹಾಕದೇ ಇದ್ದಿದ್ದಕ್ಕೆ ಶಾಸಕ HK Suresh ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲೇ ಶಾಸಕರ ಜೊತೆ ರಾಜೇಗೌಡ ಅವರು ವಾಗ್ವಾದವನ್ನ ನಡೆಸಿದ್ರು. ಅದು ಭಾರಿ ಸುದ್ದಿ ಆಗಿತ್ತು. ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಇದೀಗ ಬಿಒ ರಾಜೇಗೌಡ ಅವರನ್ನ ಅಮಾನತುಗೊಳಿಸಿ ಆದೇಶವನ್ನ ಹೊರಡಿಸಲಾಗಿದೆ.
ರಂಭಾಯ ನಮಃ ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದಿ.
ಸರ್ ಒಂದ್ ಹೇಳ್ತೀನಿ, ನಾನು ಕ್ರೀಡಾಕೂಟಗಳು ಪ್ರಾರಂಭ ಆದಾಗ ಸಾಹೇಬ್ರ ಹತ್ರ ಹೇಳಿದ್ದೀನಿ, ಇದೇ ತರ ಮಾಡಿ ಸರ್, ಇಲ್ಲಾಂದ್ರೆ ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಪ್ಪಿದ್ರಿ ನೀವು. ಇವ್ರು ಕೊಟ್ಟು ಬಂದ
ಯಾಕೆ ಸಮಸ್ಯೆ ಆಗುತ್ತೆ? ಯಾಕೆ ಸಮಸ್ಯೆ ಆಗುತ್ತೆ?
ಅಲ್ಲ, ಹೋಬಳಿಗೆ ಒಂದಾಗುತ್ತೆ ಸರ್, ಹೋಬಳಿಗೆ ಪ್ರೈವಸಿ ಎಲ್ಲದೂ ಆಗುತ್ತೆ ಸರ್.
ಯಾಕೆ ಸಮಸ್ಯೆ ಆಗುತ್ತೆ?
ಇದು ಇವ್ರು ಹೇಳಿದಾಗಲೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು?
ಒಂದ್ ನಿಮಿಷ ರೀ.
ನೀವು ಒಪ್ಪಿಲ್ವಾ?
ಇಲ್ಲ, ಒಂದ್ ನಿಮಿಷ
ಈಗ ಯಾರ ಹೆಸರು ಹಾಕಿ ನೋಡಿ ಸರ್, ಇಲ್ಲಿ ದಯಮಾಡಿ ಕೇಳಿ. ಇಲ್ಲಿ ಯಾರ ಹೆಸರು? ನನ್ನ ಚಂದ್ರೇಗೌಡ.
ಚಂದ್ರಗೌಡ್ರು, ಒಂದ್ ನಿಮಿಷ.
ಅಲ್ಲ, ಹಿಂಗೆ ನಮ್ಮ ಎದುರಿಗೆಲ್ಲ ಒಬ್ಬ ಅಧಿಕಾರಿ ಹಿಂಗೆ ಅಂದ್ರೆ ಹಿಂಗೆ ಸರ್ ಎಲ್ಲರಿಗೂ ನಾನು ತಪ್ಪಲ್ಲ ಸರ್.
ಏ, ನೀನು ಮಾಡಿರೋ ತಪ್ಪು ಕಣಯ್ಯ, ನಾನು ಹೇಳ್ತಾ ಇರೋದು.
ನಿಮ್ ಪರ್ಮಿಷನ್ ಮಾಡಿದೀನಿ ಸರ್.
ಇಲ್ಲ, ವಿತೌಟ್ my permission ಮಾಡಿರೋದು.
ನಿಮ್ ಪರ್ಮಿಷನ್ ತಗೊಂಡ್ ಮಾಡಿದೀನಿ ಸರ್.
ಹೆಂಗ್ ಮಾಡ್ತಾರೆ ಸರ್? ಅದ ಹೆಂಗೆ? ಅದೇ ಅಲ್ಲ ಸರ್, ನಿಮ್ಮ ಪರ್ಮಿಷನ್ ಇಲ್ಲ ಹೇಗೆ ಅವ್ರು ಹಾಗೆ ತಡಿ, ಹಾಗೆ ಹಾಗಾದ್ರೆ ನೀವು ಯಾಕೆ ಬಂದ್ರಿ ಹಾಗಾದ್ರೆ ನೀವು?
ಯಾರು ಪರ್ಮಿಷನ್ ತಗೊಂಡಿದ್ರೆ ಕೇಳಿ. ಯಾರು
ಅಡಿಯಾಣ.
ಪ್ರಾರ್ಥನೆಯನ್ನು ಮಾಡಿದಂತಹ ಈಶ್ವರಿಗೆ ಧನ್ಯವಾದಗಳು.
ಸಾಕು.
ಸಮಸ್ಯೆ ಏನು ಅಂತ ಕೇಳ್ತಾ ಇದ್ದೀರಲ್ಲ.
ನಿಮಗೆ ಕೇಳಿ, ನಿಮಗೆ ಹೇಳಿದ್ದಾರೆ.
ರೇ, ಈ ಕ್ಷೇತ್ರದ ಶಾಸಕ, ಈ ಶಾಸಕಾಂಗ ಇದ್ದ ಮೇಲೆ ಇದಕ್ಕೆ ಇನ್ವಿಟೇಷನ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ನಾನೇನಕ್ಕೆ ಬರಬೇಕು?
ಮೇ ಬಿ ಹಾ. ಈಗ ಇಲ್ಲಿ ಯಾರ ಹೆಸರಿದೆ?
ಯಾರ್ದು ಇರುತ್ತಾ ಬಿಡುತ್ತೋ, ನಾನು ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂದ್ಮೇಲೆ ಯಾಕೆ ಇದು ಮಾಡಬಾರ್ದು?
ಯಾರ ಹೆಸರು ಹೇಳಿ ಈಗ ಇಲ್ಲಿ?
ಒಂದ್ ನಿಮಿಷ ಇವ್ರೆ, ನಾನು ಎಲ್ಲರಿಗೂ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.